ಎಲ್ರಿಗೂ ನಮಸ್ತೆ, ಶೋಭಾ ರೈ ವ್ಲಾಗಿಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಎರಡು ರೀತಿಯ ಸ್ವೀಟ್ ಮಾಡಿದ್ದೇನೆ. ನಾನು ಇದನ್ನು ರಕ್ಷಾಬಂಧನಕ್ಕೆ ಮಾಡಿದ್ದೆ, ಎಲ್ರಿಗೂ ತುಂಬ ಇಷ್ಟ ಆಯಿತು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನಿಲ್ಲಿ ನಾಲ್ಕುನೂರು ಗ್ರಾಮಿನಷ್ಟು ಪನ್ನೀರ್ ತೊಗೊಂಡಿದ್ದೇನೆ. ಇದನ್ನು ಸಣ್ಣದಾಗಿ ಗ್ರೇಟ್ ಮಾತ್ಕೊ ಮಾಡಿಕೊಳ್ತಾ ಇದ್ದೇನೆ. ತುಂಬ ಸಣ್ಣದಾಗಿ ಗ್ರೇಟ್ ಮಾಡ್ಕೊಳ್ಳಿ, ಅದರಲ್ಲ ಅದರಲ್ಲಿ ದೊಡ್ಡ ದೊಡ್ಡ ಪಾರ್ಟ್ ಪೀಸಸ್ ಸಿಗಬಾರ್ದು, ಒಳ್ಳೆಯದಾಗೋದಿಲ್ಲ. ಇಲ್ಲಿ ನಾನು ಟೂ ಫಿಫ್ಟಿ ಎಮ್ ಎಲ್ನಷ್ಟು ಹಾಲು ತೊಗೊಂಡಿದ್ದೇನೆ, ಅಂದರೆ ಒಂದು ಕಪ್ ಹಾಲು ತೊಗೊಂಡಿದ್ದೇನೆ. ಇದನ್ನೀಗ ಕುದಿಸ್ತಾ ಇದ್ದೇನೆ ನಾನು. ಅದರ ಸೈಡಲ್ಲಿ ಇಳೀತದಲ್ವ ಅದರ ಕೆನೆ, ಅದನ್ನೆಲ್ಲ ಮಿಡ್ಲಿಗೆ ಹಾಕ್ಕೊಂಡು ಕುದಿಸ್ಬೇಕು ಸ್ವಲ್ಪ ಹೊತ್ತು. ಕುದಿಸಿ ಆದಮೇಲೆ ಇದಕ್ಕೆ ನಾವು ಸಿಹಿಗೆ ಸಕ್ಕರೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಬ್ರೌನ್ ಶುಗರ್ ಹಾಕ್ಕೊಂಡಿದ್ದೇನೆ, ನೀವು ವೈಟ್ ಶುಗರು ಹಾಕ್ಕೋಬೋದು. ನಾನಿಲ್ಲಿ ಎರಡು ಕಪ್ಪಿನಷ್ಟು ಸಾಧಾರಣವಾಗಿ ಪನ್ನೀರ್ ತೊಗೊಳ್ತಾ ಇದ್ದೇನೆ, ಹಾಗಾಗಿ ಒಂದು ಕಪ್ಪಿನಷ್ಟು ಸಕ್ಕರೆ ಹಾಕ್ಕೊಂಡೆ. ಸ್ವಲ್ಪ ಕಲ್ಲರಿಗೋಸ್ಕರ ನಾನು ಹಳದಿ ಹಾಕ್ಕೊಂಡಿದ್ದೇನೆ. ಈಗಲೇ ಹಾಕ್ಕೊಂಡ್ರೆ ಅದು ಕುದ್ದು ಕುದ್ದು ಚೆನ್ನಾಗಿ ಕುದಿ ಬಂದ ಮೇಲೆ ಅದರ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಾಗುತ್ತೆ. ಸ್ವಲ್ಪ ಕೇಸರಿನ ದಳ ಕೂಡ ಹಾಕ್ಕೊಳ್ತಾ ಇದ್ದೇನೆ ಹಾಲಿಗೇನೆ. ಇದು ಕಲರ್ ಈ ಕಲರ್ ಬಂದದ್ದೇ ಅಂತ ಹೇಳಿದರೆ ನಾನು ಬ್ರೌನ್ ಶುಗರ್ ಹಾಕಿದ್ರಿಂದ, ಇಲ್ಲದಿದ್ದರೆ ವೈಟ್ ಕಲರೇ ಬರುತ್ತೆ. ಇದು ನೋಡಿ ಈಗ ಚೆಂದ ಕುದ್ದಿದೆ. ಇದು ಕುದ್ದಿದ್ದಾದಮೇಲೆ ನಾನು ಹಾಲು ಸ್ವಲ್ಪ ರೆಡ್ಯೂಸ್ ಆಗಿದೆ ಕುದ್ದು ಆದಮೇಲೆ ನಾನು ಈ ಪನ್ನೀರ್ ಏನು ಗ್ರೇಟ್ ಮಾಡಿಟ್ಟಿದ್ದೀವೋ ಅದನ್ನು ಹಾಕ್ಕೋತಾ ಇದ್ದೀನಿ. ನೀವು ಪನ್ನೀರ್ ಮನೆಯಲ್ಲೇ ಮಾಡ್ಕೋಬೋದು, ಹಾಲು ಒಡೆದು, ಅದು ಕೂಡ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಶಾರ್ಟ್ಕಟ್ಟಲ್ಲಿ ಈಗ ಮಾಡ್ಕೋತಾ ಇದ್ದೀನಿ. ಈ ಪನ್ನೀರ್ ಹಾಕಿ ಆದಮೇಲೆ ನಾನು ಸ್ವಲ್ಪ ಒಂದು ಎರಡು ಸ್ಪೂನಿನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಆದರೆ ಹಾಕಿದರೆ ತುಂಬ ಟೇಸ್ಟಿಯಾಗುತ್ತೆ ನೋಡಿ. ಇದನ್ನು ಚೆನ್ನಾಗಿ ಈಗ ನಾವು ಒಂದು ಐದು ನಿಮಿಷ ಎಲ್ಲ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ತಾ ಇರಬೇಕು. ಇದರ ಪನ್ನೀರಿನ ವಾಸನೆ ಇರ್ತಲ್ಲ, ಅದು ಹೋಗಬೇಕು. ಆಮೇಲೆ ನಾನು ಒಂದು ಅರ್ಧ ಕಪ್ಪಿನಷ್ಟು ಕಾಜು ಅಥವಾ ಗೇರು ಬೀಜವನ್ನು ಹುಡಿ ಮಾಡಿ ಹಾಕ್ಕೊಂಡಿದ್ದೇನೆ, ಅದರ ಹುಡಿ. ಮತ್ತು ಒಂದು ಕಾಲು ಕಪ್ಪಿನಷ್ಟು ತೆಂಗಿನ ಒಣ ತೆಂಗಿನ ಹುಡಿಯನ್ನು ಹಾಕಿದ್ದೇನೆ, ಕೊಬ್ಬರಿ ಹುಡಿಯನ್ನು. ಇದನ್ನು ಅಷ್ಟೇ ನೀವು ಚೆನ್ನಾಗಿ ಒಂದು ಏಳು ಏಳೆಂಟು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಮತ್ತು ಲಾಸ್ಟಿಗೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಗುಚಿ ಒಂದು ತುಪ್ಪ ಸವರಿದ ಪಾತ್ರೆಯಲ್ಲಿ ಯಾವುದ್ರಲ್ಲಾದರೂ ಸೆಟ್ ಮಾಡಲಿಕ್ಕೆ ಇಡಿ. ನಾನು ರ ಓವರ್ ನೈಟ್ ಇಟ್ಟಿದ್ದೇನೆ, ರಾತ್ರಿ ಮಾಡಿದ್ದು ಬೆಳಗ್ಗೆ ಕಟ್ ಮಾಡಿದ್ದು. ನೀವು ಒಂದು ನಾಲ್ಕು ಗಂಟೆ ಬಿಟ್ಟು ಮತ್ತೆ ಕಟ್ ಮಾಡಿ, ತುಂಬ ಟೇಸ್ಟಿಯಾಗುತ್ತೆ. ನೀವು ಒಂದು ಸಲ ಮಾಡಿ ನೋಡಿ. ನಾನು ರಕ್ಷಾಬಂಧನಿಗೆ ಮಾಡಿದ್ದು ಎಲ್ರಿಗೂ ಇಷ್ಟ ಆಗಿತ್ತು. ನಾವು ಏಳ್ನೂರು ಎಂಟುನೂರು ಕೊಟ್ಟು ಅಂಗಡಿಯಿಂದ ತರೋದಕ್ಕಿಂತ ಇದು ತುಂಬ ರುಚಿಯಾಗಿತ್ತು, ಫ್ರೆಶ್ ಆಗಿತ್ತು, ಹೆಲ್ದಿಯಾಗಿತ್ತು. ಇನ್ನೊಂದು ಸ್ವೀಟ್ ನೋಡಿ, ನಾನು ಇಲ್ಲಿ ಬೆಣ್ಣೆ ತೆಗಿತಾ ಇದ್ದೀನಿ. ನಾನು ನಾನು ಮನೆಯಲ್ಲಿ ಹಾಲಿನ ಕೆನೆ ತೆಗೆದಿಡ್ತಾ ಇದ್ದೆ. ಅದನ್ನು ಒಂದು ದಿವಸ ಈಗ ಅದಕ್ಕೆ ಹೆಪ್ಪಾಕಿ, ಅಂದರೆ ಮೊಸರು ಹಾಕಿ ಅದನ್ನು ರಾತ್ರಿಯೆಲ್ಲ ಬಿಟ್ಟಿದ್ದೆ, ಬೆಳಗ್ಗೆ ಅದರಿಂದ ಇಷ್ಟು ಬೆಣ್ಣೆ ಸಿಕ್ತು ನೋಡಿ. ಅದನ್ನು ಕುದಿಸ್ತಾ ಇದ್ದೀನಿ. ಕಲರಿಗಾಗಿ ಮತ್ತು ಪ್ರಿಸರ್ವೇಟಿವ್ ಆಗಿ ನಾನು ಸ್ವಲ್ಪ ಹಳದಿ ಹುಡಿ ಹಾಕ್ತಾಯಿದ್ದೇನೆ, ಅರಿಶಿನದ ಹುಡಿ. ಇದು ನಿಮಗೆ ತುಂಬ ಕಾಲ ಇಡಲಿಕ್ಕೂ ಒಳ್ಳೆಯದು, ಆ್ಯಸ್ ಅ ಪ್ರಿಸರ್ವೇಟಿವ್ದು ವರ್ಕ್ ಮಾಡುತ್ತೆ ಮತ್ತು ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಈ ಎಲ್ಲ ಬಬ್ಬಲ್ಸ್ ಎಲ್ಲ ಹೋಗಿ ಇದು ಸ್ವಲ್ಪ ಬ್ರೌನ್ ಕಲರಿಗೆ ಬರಬೇಕು ನೋಡಿ. ಈಗ ಇದು ರೆಡಿಯಾಗಿದೆ ನಮ್ಮ ತುಪ್ಪ. ತುಪ್ಪನ ತೆಗೆದಾಗಿ ಈ ಕುರ್ಚನ್ ಅಂತ ಹೇಳಿ ಉಳೀತದೆ. ಮನೆಯಲ್ಲೆಲ್ಲ ಇದನ್ನು ಬಿಸಾಕ್ತಾ ಇದ್ದರು, ನಮ್ಮ ಊರಲ್ಲಿ ಯೂಸ್ ಮಾಡ್ತಾ ಇರಲಿಲ್ಲ, ಇಷ್ಟು ಉಳಿತಾ ಕೂಡ ಇರಲಿಲ್ಲ ನಮ್ಮ ಮನೆಯಲ್ಲೇ ಮಾಡಿದ ತುಪ್ಪದ್ದಾದರೆ. ಇಲ್ಲಿ ನಾನು ಅರ್ಧ ಕಪ್ಪಿನಷ್ಟು ಕಡಲೆ ಹುಡಿಯನ್ನು ತೊಗೊಂಡಿದ್ದೇನೆ. ಇದನ್ನು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದೇನೆ. ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ನಾನು ಯಾವುದೇ ಹಿಟ್ಟಿಂದ ಮಾಡಿದ್ದು ಅದನ್ನು ಪ ಮೊದಲು ಸ್ವಲ್ಪ ಹುರ್ಕೊಳ್ತೇನೆ. ಮತ್ತು ಅದು ಎರಡು ಸ್ಪೂನಿನಷ್ಟು ದೊಡ್ಡ ಸ್ಪೂನಲ್ಲಿ ತುಪ್ಪ ಹಾಕ್ಕೊಂಡು ಪುನಃ ಹುರಿತಾ ಇದ್ದೇನೆ ನೋಡಿ. ಹೀಗೆ ಇದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಅರ್ಧ ಕಪ್ಪಿಗಿಂತ ಸ್ವಲ್ಪ ಕಡಿಮೆ ಸಕ್ಕರೆ ಹಾಕಿದ್ದೇನೆ. ಪೂರ್ತಿ ಅರ್ಧ ಕಪ್ ಇಲ್ಲ, ಇದರಲ್ಲಿ ಸ್ವಲ್ಪ ಕಡಿಮೆ ಹಾಕಿದ್ದೇನೆ. ಇದು ಟೇಸ್ಟ್ ಪ್ರಾಪರ್ ಆಗುತ್ತೆ, ಇಷ್ಟು ಸಾಕು. ಇದನ್ನು ಈಗ ಪುನಃ ಹುರಿಬೇಕು ಚೆನ್ನಾಗಿ. ಇದು ಸ್ವಲ್ಪ ಗಟ್ಟಿ ಆದಮೇಲೆ ನಾವು ಇದಕ್ಕೇನು ಕುರ್ಚನ್ ತೆಗೆದಿಟ್ಟಿದ್ದೇವೋ ತುಪ್ಪದಲ್ಲಿ ಉಳಿದದ್ದು ಅದನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೌಡರ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಳಿ ನೋಡಿ. ಹೀಗೆ ಈಗ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಆಮೇಲೆ ಒಂದು ಕಾಲು ಕಪ್ಪಿನಷ್ಟು ಒಣ ಕೊಬ್ಬರಿಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಮತ್ತು ಕಾಲು ಕಪ್ಪಿನಷ್ಟು ಹಾಲಿನ ಹುಡಿಯನ್ನು ಕೂಡ ಹಾಕ್ಕೋತೇನೆ. ಇದನ್ನೆಲ್ಲ ಒಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಪುನಃ ಸ್ವಲ್ಪ ಕುದಿಸಿದಾಗ ಇದು ಸ್ವಲ್ಪ ನೀರಾಗುತ್ತೆ ನೋಡಿ ಹೀಗೆ. ಈಗ ನಾವು ಇದಕ್ಕೆ ಸ ಒಂದು ಅರ್ಧ ಸ್ಪೂನ್ನಷ್ಟು ಏಲಕ್ಕಿ ಹುಡಿ ಹಾಕ್ಕೊಳ್ಳೋಣ. ಟೇಸ್ಟು ಚೆನ್ನಾಗಿರುತ್ತೆ, ಬೇಡ ಅಂತ ಹೇಳಿದರೆ ಪರವಾಗಿಲ್ಲ. ಸ್ವಲ್ಪ ನಟ್ ಮಗ್ ಏನು ಜಾಯಿಕಾಯಿ ಹೇಳ್ತೀವೋ ಅದನ್ನು ಸ್ವಲ್ಪನೇ ಸ್ವಲ್ಪ ಗ್ರೇಟ್ ಮಾಡಿ ಹಾಕ್ಕೊಳ್ಳಿ ಸ್ವಲ್ಪ, ಅದು ಕೂಡ ಟೇಸ್ಟ್ ಒಳ್ಳೆಯದಿರುತ್ತೆ. ಆಮೇಲೆ ಇದನ್ನೊಂದು ತುಪ್ಪ ಸವರಿದ ಯಾವುದಾದ್ರೂ ಕಂಟೈನರ್ಗೆ ನೋಡಿ ಹೀಗೆ ಸ್ವಲ್ಪ ಗಟ್ಟಿ ಆದಮೇಲೆ ತುಪ್ಪ ಸವರಿದ ಅದು ತನ್ನಾಗೆ ತನ್ನಷ್ಟಕ್ಕೆ ಪಾತ್ರೆಯನ್ನು ತಳ ಬಿಟ್ಟು ಬರ್ತದೆ. ತುಪ್ಪ ಸವರಿದ ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಒಂದು ಎರಡು ಮೂರು ಗಂಟೆ ಬಿಟ್ಟು ಮತ್ತು ಇದನ್ನು ಕಟ್ ಮಾಡ್ಕೊಳ್ಳಿ. ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು ಉದುರಿಸ್ಕೊಳ್ಳಿ. ಇದು ಕೂಡ ತುಂಬ ಟೇಸ್ಟಿ ಆಗುತ್ತೆ. ನೀವು ಒಂದ್ಸಲ ಖಂಡಿತವಾಗ್ಲೂ ಮಾಡಿ ನೋಡಿ ಹೇಗಾಯಿತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ನನ್ನ ಈ ರೆಸಿಪೀಸ್ ಎಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Bye, take care, see you.